ಕೆಲವೇ ಕ್ಷಣಗಳಲ್ಲಿ ದೇವೇಗೌಡರ ನಿವಾಸಕ್ಕೆ ರೇವಣ್ಣ ಆಗಮಿಸ್ತಾರೆ. ಜೈಲಿನಿಂದ ಹೊರ ಬಂದಿದ್ದಾರೆ, ನೇರವಾಗಿ ದೇವೇಗೌಡರ ನಿವಾಸದತ್ತ ಆಗಮಿಸ್ತಾ ಇದ್ದಾರೆ hd revanna. ಜೈಲಿನಲ್ಲಿದ್ರು, ಕಿಡ್ನಾಪ್ ಪ್ರಕರಣದಲ್ಲಿ ನಿನ್ನೆ ಜಾಮೀನು ಸಿಕ್ತು, ಇವತ್ತು ಹೊರ ಬಂದಿದ್ದಾರೆ. ನೇರವಾಗಿ ದೇವೇಗೌಡರ ನಿವಾಸದತ್ತ ಸಾಕ್ತಾ ಇದ್ದಾರೆ. ದೇವೇಗೌಡರ ನಿವಾಸದ ಬಳಿ ಪೊಲೀಸ್ ಬಿಗಿ ಭದ್ರತೆಯನ್ನು ಒದಗಿಸಲಾಗಿದೆ. ರೇವಣ್ಣ ಜೈಲಿನಿಂದ ರಿಲೀಸ್ ಆದ ಬಳಿಕ ತೆರಳುತ್ತಾ ಇರುವಂತಹ ದೃಶ್ಯ ನೋಡ್ತಾ ಇದ್ದೀವಿ. ಸಂತ್ರಸ್ತೆ ಕಿಡ್ನಾಪ್ ಕೇಸ್ನಲ್ಲಿ ಬಂಧನಕ್ಕೊಳಗಾಗಿದ್ರು. ನಾಲ್ಕು ದಿನಗಳ ಎಸ್ಐಟಿ ಕಸ್ಟಡಿ, ನಂತರ ಆರು ದಿನಗಳ ಜುಡಿಷಿಯಲ್ ಕಸ್ಟಡಿ ಮುಗಿಸಿ ನಿನ್ನೆ ಜಾಮೀನು ಸಿಕ್ತು, ಇವತ್ತು ಹೊರ ಬಂದಿದ್ದಾರೆ. ನೇರವಾಗಿ ದೇವೇಗೌಡರ ನಿವಾಸಕ್ಕೆ ತೆರಳುತ್ತಾ ಇದ್ದಾರೆ. ಎಸ್, ಈ ಬಗ್ಗೆ ಡೀಟೇಲ್ಸ್ ಪಡೆಯೋಣ. ನಮ್ಮ ಪ್ರತಿನಿಧಿ ವಿದ್ಯಾ ಈಗ ಸಂಪರ್ಕದಲ್ಲಿದ್ದಾರೆ. ವಿದ್ಯಾ, ಪರಪ್ಪನ ಅಗ್ರಹಾರ ಜೈಲಿನಲ್ಲಿದ್ದಂತಹ hd revanna ನೇರವಾಗಿ ಈಗ ದೇವೇಗೌಡರ ನಿವಾಸಕ್ಕೆ ಬರ್ತಾ ಇದ್ದಾರೆ. ಅವರು ಬಂಧನಕ್ಕೊಳಗಾಗಿದ್ದು ಕೂಡ ದೇವೇಗೌಡರ ನಿವಾಸದಲ್ಲಿ ಅವರಿದ್ದಂತಹ ಸಂದರ್ಭದಲ್ಲಿ ಈಗ ಜೈಲಿನಿಂದ ವಾಪಸ್ ಅಲ್ಲಿಗೆ ವಾಪಸ್ ಆಗ್ತಾ ಇರುವಂತದ್ದು. ದೇವೇಗೌಡರ ನಿವಾಸದಲ್ಲಿ ಯಾವ ರೀತಿಯಾದಂತಹ ಚಿತ್ರಣ ಕಂಡು ಬರ್ತಾ ಇದೆ, ಇನ್ನು ವಿಶೇಷ ಪೂಜೆ ಪುನಸ್ಕಾರಗಳಿದೆ ಅನ್ನುವಂಥ ಮಾಹಿತಿಗಳು ಲಭ್ಯ ಆಗ್ತಾ ಇದ್ದು, ಏನ್ ಡೀಟೇಲ್ಸ್ ಇದೆ ತಮ್ಮ ಬಳಿ?
ಖಂಡಿತವಾಗ್ಲೂ ಪ್ರತಿಮಾ, ಜೈಲಿನಿಂದ ನೇರವಾಗಿ ಈಗ ದೇವೇಗೌಡರ ನಿವಾಸಕ್ಕೆ ರೇವಣ್ಣ ಅವರು ಬರ್ತಾ ಇರುವಂತದ್ದು. ಇನ್ನು ಕೆಲವೇ ಕ್ಷಣಗಳಲ್ಲಿ ಪದ್ಮನಾಭನಗರದಲ್ಲಿರುವಂತಹ ದೇವೇಗೌಡರ ನಿವಾಸಕ್ಕೆ hd revanna ಅವರು ಬರ್ತಾರೆ. ಸದ್ಯಕ್ಕೆ ನಾನೀಗ ಇಲ್ಲಿನ ಪರಿಸ್ಥಿತಿಯನ್ನ ನಾನು ತೋರಿಸ್ತಾ ಹೋಗ್ತೀನಿ. ಈಗ hd revanna ಅವರು ನೇರವಾಗಿ ಇಲ್ಲಿಗೆ ಬರುವಂತಹ ಕಾರಣಕ್ಕಾಗಿ ಬಿಗಿ ಪೊಲೀಸ್ ಭದ್ರತೆಯನ್ನ ಕೂಡ ಹಾಕಿರುವಂತದ್ದು. ಏನು ದೇವೇಗೌಡರ ಮನೆಗೆ ಸಾಕ್ತಾರೆ, ಆ ರಸ್ತೆಯನ್ನ ಸಂಪೂರ್ಣವಾಗಿ ಬ್ಯಾರಿಕೇಡ್ ಅಂತ ಮುಚ್ಚುವಂತಹ ಕೆಲಸವನ್ನ ಬೆಳಗ್ಗೆಯಿಂದಲೂ ಕೂಡ ಮಾಡಿದ್ರು. ಆದ್ರೆ ಈಗ ವೆಹಿಕಲ್ ಮೂವ್ಮೆಂಟ್ ಅಂದ್ರೆ hd revanna ಅವರು ಬರ್ತಾ ಇರುವಂತಹ ಕಾರಣಕ್ಕಾಗಿ ಎಲ್ಲಾ ಪೊಲೀಸ್ ಬಿಗಿ ಭದ್ರತೆಯನ್ನ ಅವರ ಮನೆಯ ಬಳಿ ಕೊಟ್ಟಿರುವಂತದ್ದು. ಯಾಕಂದ್ರೆ hd revanna ಅವರ ಹಿಂಭಾಗದಲ್ಲೇ ಸಾಕಷ್ಟು ಜನ ಹಿಂಬ ಅವರ ಜೊತೆಯಲ್ಲೇ ಸಾಕಷ್ಟು ಜನ ಕಾರ್ಯಕರ್ತರು ಕೂಡ ಬರ್ತಾ ಇರುವ ಕಾರಣಕ್ಕಾಗಿ ಯಾವುದೇ ರೀತಿಯಾಗಿ ಅಹಿತಕರ ಘಟನೆಗಳು ನಡಿಬಾರದು ಅನ್ನುವಂತಹ ದೃಷ್ಟಿಯಿಂದ ಈಗ ಆಲ್ರೆಡಿ ಬಿಗಿ ಭದ್ರತೆಯನ್ನ ಕೊಟ್ಟಿದ್ದಾರೆ. ಒಂದು ಕೆ ಎಸ್ ಆರ್ ಪಿ ತುಕಡಿ ಬೆಳಗ್ಗೆಯಿಂದಲೂ ಕೂಡ ಇತ್ತು. ಅದಾದ ನಂತರ ಮಧ್ಯಾಹ್ನದ ವೇಳೆಗೆ ಕೆ ಎಸ್ ಆರ್ ಪಿ ಇನ್ನೊಂದು ತುಕಡಿಯನ್ನ ಕರೆಸಿದ್ದಾರೆ. ಅದರ ಜೊತೆಗೆ ಸಾಕಷ್ಟು ಜನ ಮುಖಂಡರು ಕೂಡ ದೇವೇಗೌಡರ ನಿವಾಸಕ್ಕೆ ಆಗಮಿಸ್ತಾ ಇದ್ದಾರೆ. ಬೆಳ್ಳಂಬೆಳಗ್ಗೆಯೇ ಸಾಕಷ್ಟು ಪುರೋಹಿತರು ಕೂಡ ಬಂದು ವಿಶೇಷವಾದಂತಹ ಪೂಜೆಯನ್ನ ಸಲ್ಲಿಸ್ತಾ ಇದ್ರು. ಸಾಕಷ್ಟು ಪ್ರಸಾದವನ್ನ ದೇವಸ್ಥಾನದಲ್ಲಿ ಮಾಡಿದಂತಹ ಪೂಜೆಯ ಪ್ರಸಾದವನ್ನ ಕೂಡ ದೇವೇಗೌಡರ ನಿವಾಸಕ್ಕೆ ತಂದಿದ್ರು. ಅದಾದ ನಂತರ ಎಚ್ ಡಿ ಕುಮಾರಸ್ವಾಮಿಯವರು ಕೂಡ ದೇವೇಗೌಡರ ನಿವಾಸಕ್ಕೆ ಬಂದ್ರು. ಈಗ ಲಾಯರ್ಗಳು ದೇವೇಗೌಡರ ನಿವಾಸಕ್ಕೆ ಬರ್ತಾ ಇರುವಂತದ್ದನ್ನ ದೃಶ್ಯಗಳನ್ನ ನೀವು ನೋಡ್ತಾ ಇದ್ದೀರಾ. ಯಾಕಂದ್ರೆ hd revanna ಅವರಿಗೆ ಜಾಮೀನು ಸಿಗಬೇಕು ಅಂತ ಹೇಳಿದ್ರೆ ಲಾಯರ್ಸ್ಗಳು ಕೂಡ ಬಹುಮುಖ್ಯವಾದಂತಹ ಪಾತ್ರವನ್ನ ವಹಿಸಿದ್ರು. ನಿನ್ನೆ ವಾದ ಆದಂತಹ ಸಂದರ್ಭದಲ್ಲೂ ಕೂಡ ಬಹುಮುಖ್ಯವಾಗಿ ಏನೆಲ್ಲ ಸೆಕ್ಷನ್ಗಳಿದ್ವು ಅವುಗಳನ್ನ ಅವರು ಮೆನ್ಷನ್ ಮಾಡುವ ಮೂಲಕ ಯಾಕೆ ರೇವಣ್ಣ ಅವರಿಗೆ ಬೇಲನ್ನ ಕೊಡಬೇಕು ಅನ್ನುವಂಥ ದೃಷ್ಟಿಯಿಂದಲೂ ಕೂಡ ಅವರು ವಾದವನ್ನ ಮಂಡಿಸಿದ್ರು. ಈಗ ಎಚ್ ಡಿ ಕುಮಾರ ಕುಮಾರಸ್ವಾಮಿಯವರು ಅದರ ಜೊತೆಗೆ ದೇವೇಗೌಡರು ಕೂಡ ಇರೋದ್ರಿಂದಾಗಿ ಅವರನ್ನ ಭೇಟಿ ಮಾಡೋದಕ್ಕೂ ಕೂಡ ಸಾಕಷ್ಟು ಲಾಯರ್ಗಳು ಈಗ ಆಗಮಿಸ್ತಾ ಇದ್ದಾರೆ. ಮುಖಂಡರು ಕೂಡ ಈಗ ಆಲ್ರೆಡಿ ಬೆಳಗ್ಗೆಯಿಂದಲೂ ಕೂಡ ದೇವೇಗೌಡರ ನಿವಾಸಕ್ಕೆ ಆಗಮಿಸ್ತಾ ಇರುವಂತದ್ದು. ಈಗ ರೇವಣ್ಣ ಅವರು ಇಲ್ಲಿಗೆ ನೇರವಾಗಿ ಬರೋದ್ರಿಂದಾಗಿ ಸಾಕಷ್ಟು ಜನ ಜೆಡಿಎಸ್ ಮುಖಂಡರು ಕೂಡ ಈಗ ಅವರ ನಿವಾಸಕ್ಕೆ ಬರ್ತಾ ಇದ್ದಾರೆ. ಬೆಳಗ್ಗೆಯಿಂದಲೂ ಕೂಡ ವಿಶೇಷವಾದಂತಹ ಪೂಜೆಯನ್ನ ಸಲ್ಲಿಸಿದ್ರು. ಇನ್ನು ಬಹುಮುಖ್ಯವಾಗಿ ನಾವು ನೋಡೋದಾದ್ರೆ ದೇವೇಗೌಡರ ನಿವಾಸದಲ್ಲೇ hd revannaರವರನ್ನ ಎಸ್ ಐ ಟಿ ವಶಕ್ಕೆ ಪಡೆದಿತ್ತು. ಈಗ ನೇರವಾಗಿ ದೇವೇಗೌಡರ ಆಶೀರ್ವಾದವನ್ನ ಪಡೆಯೋದಿಕ್ಕೆ H D Revanna ಅವರು ಬರ್ತಾ ಇರುವಂಥದ್ದು ನಮಗೆ ಸಾಮಾನ್ಯ ಅಂತಾನೆ ಹೇಳಬಹುದು. ಯಾಕಂದ್ರೆ ದೇವೇಗೌಡರ ಮನೆಯಲ್ಲಿ ಯಾವುದೇ ಶುಭ ಕಾರ್ಯ ಆಗ್ಬೇಕಾದ್ರೂ ಅಶುಭ ಆದ್ರೂ ಕೂಡ ದೇವೇಗೌಡರಿಗೆ ಒಂದು ಮಾತನ್ನ ಹೇಳುವಂಥದ್ದು ಇವರ ಮನೆಯಲ್ಲಿರುವಂತಹ ಪ್ರತಿನಿಧಿ. ಏನೇ ಒಂದು ಡಿಸಿಷನ್ ತೆಗೆದುಕೊಳ್ಬೇಕಾದ್ರೂ ಕೂಡ ದೇವೇಗೌಡರ ಆಶೀರ್ವಾದವನ್ನ ಇಲ್ಲಿನ ಕುಟುಂಬಸ್ಥರು ಪಡಿತಾರೆ. ಸೊ ಈ ಕಾರಣಕ್ಕಾಗಿ ಜೈಲಿನಿಂದ ನೇರವಾಗಿ ರೇವಣ್ಣ ದೇವೇಗೌಡರ ನಿವಾಸಕ್ಕೆ ಬರ್ತಾ ಇದ್ದಾರೆ. ಸೊ ಜೈಲಿನಿಂದ ಬಂದ ನಂತರ ಅವರು ದೇವೇಗೌಡರ ಆಶೀರ್ವಾದವನ್ನ ಪಡೆಯೋದು ಬಹುಮುಖ್ಯ ಅನ್ನೋ ಕಾರಣಕ್ಕಾಗಿ ಪದ್ಮನಾಭನಗರ ನಿವಾಸಕ್ಕೆ ಆಗಮಿಸ್ತಾ ಇರುವಂಥದ್ದು. ಪ್ರತಿಮಾ,
ವಿದ್ಯಾ, ನಾವು ಗಮನಿಸಿದ್ವಿ ಈ ಪ್ರಜ್ವಲ್ ರೇವಣ್ಣ ಇನ್ಸಿಡೆಂಟ್ ಆದಾಗಿನಿಂದಲೂ ಕೂಡ, ಅದರಲ್ಲೂ ಪ್ರಮುಖವಾಗಿ ರೇವಣ್ಣ ಈ ಕಿಡ್ನಾಪ್ ಪ್ರಕರಣದಲ್ಲಿ ಅರೆಸ್ಟ್ ಆದ ದಿನದಿಂದಲೂ ಕೂಡ ಬಿಕೋ ಅಂತ ಇತ್ತು ಎಚ್ ಡಿ ನಿವಾಸ ಕೂಡ. ದೊಡ್ಡ ಮುಜುಗರಕ್ಕೆ ಕಾರಣ ಆಗಿತ್ತು ಈ ಪ್ರಕರಣ ಇಡೀ ಜೆ ಡಿ ಎಸ್ ಪಾಲಿಗೆ, ಅದರಲ್ಲೂ ಮಾಜಿ ಪ್ರಧಾನಿ ದೇವೇಗೌಡರ ಪಾಲಿಗೆ. ಇವತ್ತು ಈಗ ಜೈಲಿನಿಂದ ರಿಲೀಸ್ ಆಗಿ ಬರ್ತಾ ಇರುವಂತಹ ಹಿನ್ನೆಲೆಯಲ್ಲಿ ವಾತಾವರಣ ಬದಲಾಗಿದೆ ಅಂತ ಅನ್ಸುತ್ತಾ?
ಖಂಡಿತವಾಗ್ಲೂ ಪ್ರತಿಮಾ, ನಾವು ಅರೆಸ್ಟ್ ಆದಂತಹ ಸಂದರ್ಭದಲ್ಲಿ ಅದರ ಜೊತೆಗೆ ಏನು ಪ್ರಜ್ವಲ್ ರೇವಣ್ಣ ಅವರು ಅನ್ನಲಾದಂತಹ ಪ್ರಜ್ವಲ್ ರೇವಣ್ಣ ಅವರಿಗೆ ಸಂಬಂಧಿಸಿದೆ ಅನ್ನಲಾದಂತಹ ವಿಡಿಯೋಗಳೇನು ರಿಲೀಸ್ ಆಗಿದ್ವು, ಸೊ ಆ ಸಂದರ್ಭದಲ್ಲೂ ಕೂಡ ಸಾಕಷ್ಟು ಜನ ನಾಯಕರು ಯಾರು ಕೂಡ ದೇವೇಗೌಡರ ನಿವಾಸದ ಬಳಿ ಬಂದಿರಲಿಲ್ಲ. ಸಾಕಷ್ಟು ಮೌನ ಆವರಿಸಿತ್ತು ಅಂತಾನೆ ಹೇಳಬಹುದು. ಆ ವಿಚಾರ ಮೀಡಿಯಾಗಳಲ್ಲಿರಬಹುದು, ಅದರ ಜೊತೆಗೆ ಸೋಷಿಯಲ್ ಮೀಡಿಯಾಗಳಲ್ಲಿ ವೈರಲ್ ಆದಂತಹ ಸಂದರ್ಭದಲ್ಲಿ ಯಾರು ಕೂಡ ದೇವೇಗೌಡರನ್ನ ಫೇಸ್ ಮಾಡೋದಕ್ಕೆ ಅವ್ರು ಯಾರು ಕೂಡ ಬರ್ತಾ ಇರ್ಲಿಲ್ಲ. ಮುಖಂಡರಿರಬಹುದು, ಅದರ ಜೊತೆಗೆ ಕಾರ್ಯಕರ್ತರಿರಬಹುದು, ಯಾರು ಕೂಡ ದೇವೇಗೌಡರ ನಿವಾಸಕ್ಕೆ ಆಗಮಿಸದೇ ಇರುವಂತದ್ದನ್ನ ನಾವು ನೋಡಿದ್ವಿ. ಕೇವಲ ಎಚ್ ಡಿ ಕುಮಾರಸ್ವಾಮಿ ಅವರು ಮಾತ್ರ ದೇವೇಗೌಡರ ನಿವಾಸಕ್ಕೆ ಬರ್ತಾ ಇದ್ರು, ಇನ್ಯಾರೂ ಕೂಡ ಮುಖಂಡರು ದೇವೇಗೌಡರ ನಿವಾಸಕ್ಕೆ ಆಗಮಿಸ್ತಾ ಇರ್ಲಿಲ್ಲ. ಆದ್ರೆ ಇವತ್ತು ಏನು ಅರೆಸ್ಟ್ ಆಗಿದ್ರು ರೇವಣ್ಣ ಅವರು, ಸೊ ಇವತ್ತು ರಿಲೀಸ್ ಆಗ್ತಾ ಇದ್ದಾರೆ. ಈ ಕಾರಣಕ್ಕಾಗಿ ಸಾಕಷ್ಟು ಜನ ಮುಖಂಡರು ಕೂಡ ರೇವಣ್ಣ ಅವರನ್ನ ಮೀಟ್ ಮಾಡೋದಕ್ಕಿರಬಹುದು, ಅದರ ಜೊತೆಗೆ ದೇವೇಗೌಡರನ್ನ ಮೀಟ್ ಮಾಡೋದಕ್ಕೂ ಕೂಡ ಸಾಕಷ್ಟು ಜನ ಮುಖಂಡರು ಇವತ್ತು ಭೇಟಿ ಭೇಟಿಯನ್ನ ನೀಡ್ತಾ ಇರುವಂತದ್ದು. ಆದ್ರೆ ರೇವಣ್ಣ ಅವರು ಆ ಕೇಸಲ್ಲಿ ಯಾವುದೇ ಪಾತ್ರ ಇಲ್ಲ ರೇವಣ್ಣ ಅವರು ಅನ್ನುವಂತಹ ಮಾತನ್ನ ಕೆಲವು ದಿನಗಳ ಹಿಂದೆ ಇದ್ದಲ್ಲೂ ಕೂಡ ಮುಖಂಡರು ಹೇಳ್ಕೊಂಡು ಬರ್ತಾ ಇದ್ರು. ನೆನೆಯೂ ಕೂಡ ಜಿ ಟಿ ದೇವೇಗೌಡರು ಹೇಳಿದ್ರು, ಸೊ ಯಾವುದೇ ರೀತಿಯಾಗಿ ಕಿಡ್ನಾಪ್ ಕೇಸಲ್ಲಿ ನನಗೆ ಸಂಬಂಧನೇ ಇಲ್ಲ, ಆದ್ರೂ ಕೂಡ ನನ್ನ ಅರೆಸ್ಟ್ ಮಾಡಿದ್ದಾರೆ ಅನ್ನುವಂತಹ ಮಾತನ್ನ ಕಣ್ಣೀರಾಗ್ತಾ ದೇವೇಗೌಡ ರೇವಣ್ಣ ಅವರು ಹೇಳಿದ್ರು ಅನ್ನುವಂತಹ ಮಾತನ್ನ ಹೇಳಿದ್ರು. ಆದ್ರೆ ಈಗ ದೇವೇಗೌಡರಿಗೆ ಸಮಾಧಾನ ಮಾಡುವಂತಹ ಧೈರ್ಯವನ್ನ ಇಷ್ಟು ದಿನ ಯಾರು ಕೂಡ ಮಾಡಿರ್ಲಿಲ್ಲ. ಮುಖಂಡರು ಯಾವ ರೀತಿ ದೇವೇಗೌಡರನ್ನ ಫೇಸ್ ಮಾಡಬೇಕು ಮುಖಾಮುಖಿ ಅನ್ನುವಂಥದ್ದು, ಅದರ ಜೊತೆಗೆ ದೇವೇಗೌಡರಿಗೂ ಕೂಡ ಇಷ್ಟು ವರ್ಷದ ರಾಜಕೀಯ ಜೀವನದಲ್ಲಿ ಈ ರೀತಿಯಾದಂತಹ ಆಪಾದನೆ ನಮ್ಮ ಕುಟುಂಬದ ಮೇಲೆ ಬಂತಲ್ಲ ಅನ್ನುವಂತಹ ಒಂದಷ್ಟು ಚಿಂತನೆ ಕೂಡ ಇತ್ತು. ಹೀಗಾಗಿ ಅವರು ಬೇಸರಕ್ಕೂ ಕೂಡ ಒಳಗಾಗಿದ್ರು ಅನ್ನುವಂತಹ ಮಾತುಗಳನ್ನ ಕೇಳಿದ್ವಿ. ಸೊ ಈ ಕಾರಣಕ್ಕಾಗಿ ಯಾರು ಕೂಡ ಅವರ ಮನೆ ಬಳಿ ಬರ್ತಾ ಇರ್ಲಿಲ್ಲ. ಇವತ್ತು ರೇವಣ್ಣ ಅವರು ಬೇಲ್ ಮೇಲೆ ಹೊರಗಡೆ ಬರ್ತಾ ಇರುವಂತಹ ಕಾರಣಕ್ಕಾಗಿ ಎಲ್ಲಾ ನಾಯಕರು ಕೂಡ ಈಗ ದೇವೇಗೌಡರ ಮನೆಗೆ ಆಗಮಿಸ್ತಾ ಇದ್ದಾರೆ. ರೇವಣ್ಣ ಅವರು ಕೂಡ ನೇರವಾಗಿ ದೇವೇಗೌಡರ ಮನೆಗೆ ಬರ್ತಾ ಇರೋದಕ್ಕಾಗಿ ಈಗ ಸಾಕಷ್ಟು ಜನ ಮುಖಂಡರು ಕೂಡ ಇಲ್ಲಿಗೆ ಇಲ್ಲಿ ಭೇಟಿಯನ್ನ ನೀಡ್ತಾ ಇರುವಂತದ್ದು. ಪ್ರತಿಮಾ,
ನಿಜಕ್ಕೂ ವಿದ್ಯಾ, ನಾವು ಗಮನಿಸಿದ್ವಿ ಯಾವುದೇ
ಸೊ ಸೊ ಈಗ ವೆಹಿಕಲ್ ರೇವಣ್ಣ ಅವರು ನೇರವಾಗಿ ಬರ್ತಾ ಇದ್ದಾರೆ. ಪ್ರತಿಮಾ ಪ್ರತಿಮಾ ನಿಮ್ಗೆ visual ಅಲ್ಲಿ ಕಾಣಿಸ್ತಾ ಇದೆ, ನೇರವಾಗಿ ರೇವಣ್ಣ ಅವರು ಬರ್ತಾ ಇರುವಂತದ್ದು.
okay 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 yes
ಸೊ
yes ವಿವರಿಸ್ತಾ ಹೋಗಿ ದೃಶ್ಯಗಳನ್ನ ನೋಡ್ತಾ ಇದೀವಿ ವಿದ್ಯಾ.
ಮಾಧ್ಯಮಗಳಿಗೆ ಪ್ರತಿಕ್ರಿಯೆಯನ್ನ ನೀಡ್ತಾರಾ ಅನ್ನುವಂಥದ್ದನ್ನ ಕಾದು ನೋಡ್ಬೇಕಾಗತ್ತೆ.
ಎಸ್ ವಿದ್ಯಾ, ನಾವು ಗಮನಿಸ್ತಾ ಇದ್ದೀವಿ ರೇವಣ್ಣ ಅವರು ಬಂದಿರೋದನ್ನ. ದೇವೇಗೌಡರ ನಿವಾಸದಲ್ಲಿ ಸದ್ಯ ಹಾಗಿದ್ರೆ ಈಗ ಕುಮಾರಸ್ವಾಮಿ ಅವರು ಮಾತ್ರ ಇರುವಂತದ್ದ, ಯಾರೆಲ್ಲ ಇದ್ದಾರೆ?
ಆ ಕಡೆ ಆ ಕಡೆ ನಡಿ, ಆ ಕಡೆ ನಡಿ. ಸದ್ಯಕ್ಕೆ ಈಗ ಎಚ್ ಡಿ ಕುಮಾರಸ್ವಾಮಿ ಅವರು, ಅದರ ಜೊತೆಗೆ ಮಾಜಿ ಎಂ ಎಲ್ ಎ ಆಗಿರುವಂತಹ ಅನ್ನದಾನಿಯವರು, ಈಗ ದೇವೇಗೌಡರ ನಿವಾಸಕ್ಕೆ ಎಂ ಎಲ್ ಸಿ ಆಗಿರುವಂತಹ ರಮೇಶ್ ಗೌಡ ಅವರು ಕೂಡ ಆಗಮಿಸಿದ್ದಾರೆ. ಸದ್ಯಕ್ಕೆ ಇಲ್ಲಿನ ಪರಿಸ್ಥಿತಿಯನ್ನ ನೋಡ್ತಾ ಇದ್ರೆ ಎಲ್ಲಾ ಮಾಧ್ಯಮದವರನ್ನ ತಡಿತಾ ಇರುವಂತದ್ದು. ಈಗ ರೇವಣ್ಣ ಅವರ ಜೊತೆ ಸಾಕಷ್ಟು ಜನ ಮುಖಂಡರು ಕೂಡ ಆಗಮಿಸ್ತಾ ಇರುವಂತ ಆಗಮಿಸಿರುವಂತದ್ದು ನಮಗೆ ಕಾಣಿಸ್ತಾ ಇದೆ. ಸೊ ಈಗ ಎಚ್ ಡಿ ರೇವಣ್ಣ ಅವರು ಹೋದ ನಂತರ ಯಾವ ರೀತಿ ರಿಯಾಕ್ಷನ್ ಅನ್ನ ಹೊರಗಡೆ ಬಂದಾಗ ಕೊಡ್ತಾರೆ ಅನ್ನುವಂಥದ್ದನ್ನ ಕಾದು ನೋಡ್ಬೇಕು. ಯಾಕಂದ್ರೆ ಇಲ್ಲಿಯವರೆಗೂ ಕೂಡ ರೇವಣ್ಣ ಅವರು ಜೈಲಿಂದ ಹೊರಗಡೆ ಬಂದ ನಂತರ ಅವರು ರಿಯಾಕ್ಟ್ ಅನ್ನ ಮಾಡಿರ್ಲಿಲ್ಲ. ಈಗ ಅವರು ರಿಯಾಕ್ಷನ್ ಮಾಡ್ತಾರ ಅನ್ನುವಂಥದ್ದನ್ನ ನಾವು ಕಾಯ್ಬೇಕಾಗುತ್ತೆ. ಯಾಕಂದ್ರೆ ಇಲ್ಲಿ ಪೊಲೀಸ್ ಇಲಾಖೆಯ ಸಿಬ್ಬಂದಿಗಳು ಕೂಡ ಮಾಧ್ಯಮದವರನ್ನ ತಡೆಯುವಂತಹ ಕೆಲಸ ಮಾಡ್ತಾ ಇರುವಂತದ್ದು. ರೇವಣ್ಣ ಅವರು ಮಾಧ್ಯಮಗಳಿಗೆ ಒಳ್ಳೆ ರೀತಿಯಲ್ಲೇ ಅರೆಸ್ಟ್ ಆದಾಗಿಂದಲೂ ಕೂಡ ಒಳ್ಳೆ ರೀತಿಯಾಗಿ ಪ್ರತಿಕ್ರಿಯೆಯನ್ನ ನೀಡಿದ್ರು. ಆದ್ರೆ ಇವತ್ತು ಏನು ಹೇಳ್ತಾರೆ, ಯಾಕಂದ್ರೆ ಜೈಲಿಂದ ಅವರು ಹೊರಗಡೆ ಬಂದಿದ್ದಾರೆ, ಇವತ್ತು ಅವರ ಪ್ರತಿಕ್ರಿಯೆ ಹೇಗಿರುತ್ತೆ ಅನ್ನುವಂಥದ್ದನ್ನ ಕಾದ್ ನೋಡ್ಬೇಕಾಗುತ್ತೆ. ಸದ್ಯಕ್ಕೆ ಈಗ ಪೊಲೀಸ್ ಇಲಾಖೆಯ ಸಿಬ್ಬಂದಿಗಳೇನಿದ್ದಾರೆ, ಸೊ ಅವರು ಒಳಭಾಗಕ್ಕೆ ಯಾರನ್ನೂ ಕೂಡ ಬಿಡ್ತಾ ಇಲ್ಲ. ಕೇವಲ ರೇವಣ್ಣ ಅವರ ಕಾರನ್ನ ಮಾತ್ರ ಒಳಭಾಗಕ್ಕೆ ಬಿಟ್ಟಿರುವಂಥದ್ದು. ಮಾಧ್ಯಮಗಳನ್ನು ಕೂಡ ಒಳಭಾಗಕ್ಕೆ ಬಿಡೋದಕ್ಕೆ ಅವರು ಸಾಧ್ಯತೆ ಇಲ್ಲ ಅನ್ನುವಂತಹ ಮಾತನ್ನ ಹೇಳ್ತಾ ಇದ್ದಾರೆ. ಆದ್ರೆ ಹೊರಗಡೆ ಬಂದ ನಂತರ ರೇವಣ್ಣ ಅವರೇ ಸ್ವತಃ ಹೇಳಿಕೆ ಕೊಡುವಂತಹ ಸಾಧ್ಯತೆ ಇದೆ ಪ್ರತಿಮಾ.
ಎಸ್, ಈಗ ರೇವಣ್ಣ ಅವರು ಏನು ಬಂದ್ರು ದೇವೇಗೌಡರ ನಿವಾಸಕ್ಕೆ, ಅವರ ಜೊತೆ ಯಾರೆಲ್ಲ ಕಂಡು ಬಂದ್ರು ತಮಗೆ ವಿದ್ಯಾ? ಈಗ ನಾವು ಗಮನಿಸಿದ್ವಿ, ನಾವು ಆರಂಭದಲ್ಲಿ ಸಾರಾ ಮಹೇಶ್ ಅವರು ಕಾಣಿಸ್ತಾ ಇದ್ರು, ಜೊತೆಗೆ ಈಗ ನೇರವಾಗಿ ಅವರು ದೇವೇಗೌಡರ ನಿವಾಸಕ್ಕೆ ಬಂದಿದ್ದಾರೆ. ಹಾಗಾಗಿ ರೇವಣ್ಣ ಜೊತೆಗೆ ಯಾರಿದ್ರು ಅನ್ನೋದನ್ನ ಹೇಳೋದಕ್ಕೆ ಸಾಧ್ಯನಾ ಅಂತ?
ಸೊ ಅದು ಫಾಸ್ಟ್ ಆಗಿ ಒಳಗಡೆ ಮೂವ್ ಆದಂತ ಕಾರಣಕ್ಕಾಗಿ ಪ್ರತಿಮಾ ಯಾರಿಗೂ ಕೂಡ ಕಂಡ್ಲಿಲ್ಲ. ಯಾರೆಲ್ಲ ಜೈಲಿಂದ ನೇರವಾಗಿ ರೇವಣ್ಣ ಅವರನ್ನ ಕರೆದುಕೊಂಡು ಬಂದ್ರು, ಸೊ ನೀವೇ ಹೇಳ್ತಾ ಇದ್ರಿ ಸಾರಾ ಮಹೇಶ್ ಕೂಡ ಇದ್ರು ಅಂತ, ಸೊ ಅವರ ಜೊತೆಯಲ್ಲೇ ಅವರು ನೇರವಾಗಿ ಬಂದಿರುವಂತದ್ದು. ಯಾಕಂದ್ರೆ ಅಲ್ಲಿ ಪರಪ್ಪನ ಅಗ್ರಹಾರದಿಂದ ಯಾರೆಲ್ಲ ಮುಖಂಡರ ಜೊತೆ ಅವರು ಹೊರಟರು, ಸೊ ಅದೇ ಮುಖಂಡರು ಈಗಲೂ ಕೂಡ ರೇವಣ್ಣ ಅವರ ಜೊತೆ ಇರುವಂತದ್ದು. ಸೊ ಒಳಭಾಗಕ್ಕೆ ನೇರವಾಗಿ ಕಾರು ಹೋದಂತ ಹಿನ್ನೆಲೆಯಲ್ಲಿ ಇಲ್ಲಿ ಯಾರೂ ಕೂಡ ಅಂದ್ರೆ ರೇವಣ್ಣ ಅವರು ಅವರ ಜೊತೆಗೆ ಯಾರೆಲ್ಲ ಇದ್ರು ಅನ್ನುವಂಥದ್ದು ಅಷ್ಟಾಗಿ ನಿಖರವಾಗಿ ಹೇಳೋದಿಕ್ಕೆ ಸಾಧ್ಯ ಆಗ್ತಾ ಇಲ್ಲ.
ಎಸ್ ವಿದ್ಯಾ ವಿದ್ಯಾ ಜೊತೆಗೆ ಮತ್ತೊಂದು ಪ್ರಮುಖವಾದಂತಹ ವಿಚಾರ ಅಂತಂದ್ರೆ, ನಾವು ಬೆಳಗಿನದಲ್ಲೂ ಕೂಡ ನಾವು ಒಂದು ಸುದ್ದಿಯನ್ನ ಕೇಳ್ತಾ ಇದ್ವಿ, ದೇವೇಗೌಡರ ನಿವಾಸದಲ್ಲಿ ಇವತ್ತು ವಿಶೇಷ ಪೂಜೆ ಪುನಸ್ಕಾರಗಳಿವೆ, ಅದಕ್ಕೆ ಸಿದ್ಧತೆಗಳಾಗ್ತಾ ಇದೆ ಅಂತ.
ಯಾಕಂದ್ರೆ ಸಾಕಷ್ಟು ಮುಖಂಡರು ಬರ್ತಾ ಇದ್ದಾರೆ.
ಈಗ ರೇವಣ್ಣ ಬಂದಿದ್ದಾರೆ, ಈಗ ಪೂಜೆ ನಡೆಯುವಂತಹ ಚಾನ್ಸಸ್ ಕಂಡು ಬರ್ತಾ ಇದೆಯಾ, ಅಂತಹ ಮಾಹಿತಿಗಳೇನಾದ್ರೂ ಇದೆಯಾ ಅಂತ?
ಪ್ರತಿಮಾ, ಖಂಡಿತವಾಗ್ಲೂ ಕೂಡ ದೇವೇಗೌಡರ ಕುಟುಂಬ ಅಂತ ಹೇಳಿದ್ರೆ ಅವರಿಗೆ ದೈವ ಭಕ್ತಿ ಜಾಸ್ತಿ ಇದೆ. ಎಲ್ಲಾ ಕಡೆಗಳಲ್ಲೂ ಕೂಡ ದೇವಸ್ಥಾನಗಳಿಗೆ ಹೋಗುವಂತದ್ದಿರಬಹುದು, ಅದರ ಜೊತೆಗೆ ಅವರು ಮನೆಯಲ್ಲಿ ವಿಶೇಷವಾದಂತಹ ಪೂಜೆಯನ್ನ ಸಲ್ಲಿಸ್ತಾನೆ ಇರ್ತಾರೆ. ಸೊ ಈ ಕಾರಣಕ್ಕಾಗಿ ಇವತ್ತು ಜೈಲಿಂದ ರೇವಣ್ಣ ಅವರ ಅವರ ಆಪಾದನೆ ಏನಿತ್ತು, ಸೊ ಆ ಆಪಾದನೆಯನ್ನ ತೊರೆದವರು ಜೈಲಲ್ಲಿ ಏನಿದ್ರು ಆ ಆಪಾದನೆಯ ಮೇರೆಗೆ ಸೊ ಅವತ್ತು ಇವತ್ತವರು ಬೇಲ್ ಮೇರೆಗೆ ಜೈಲಿಂದ ಹೊರಗಡೆ ಬರ್ತಾ ಇದ್ದಾರೆ. ಇನ್ಯಾವತ್ತೂ ಕೂಡ ಅವರಿಗೆ ಸಂಕಷ್ಟ ಎದುರಾಗಬಾರ್ದು ಅನ್ನುವಂತಹ ಕಾರಣಕ್ಕಾಗಿ ಅವರಿಗೆ ವಿಶೇಷವಾದಂತಹ ಪೂಜೆಯನ್ನ ಸಲ್ಲಿಸ್ತಾ ಇರುವಂತದ್ದು. ಸೊ ಬೆಳಗ್ಗೆಯೇ ನಾಲ್ಕು ಜನ ಅರ್ಚಕರು ಕೂಡ ಮನೆಗೆ ಬಂದಿದ್ರು. ಅದಾದ ನಂತರ ಈಗ ಒಂದು ಮೂವತ್ತು ನಿಮಿಷಕ್ಕೆ ಮುಂಚೆ ಒಬ್ಬ ಅರ್ಚಕರು ಕೂಡ ಮನೆಗೆ ಆಗಮಿಸಿರುವಂತದ್ದು. ವಿಶೇಷವಾಗಿ ದೇವೇಗೌಡರ ಮನೆಯಲ್ಲಿ ಪೂಜೆಯನ್ನ ನೆರವೇರಿಸ್ತಾ ಇದ್ದಾರೆ. ಸೊ ನಾವು ಬೆಳಗ್ಗೆಯಿಂದ ನೋಡೋದಾದ್ರೆ ದೇವೇಗೌಡರ ಮನೆಯಲ್ಲೂ ಕೂಡ ಒಂದು ಹಬ್ಬದ ವಾತಾವರಣ ಇದೆ. ಯಾಕಂದ್ರೆ ದೇವೇಗೌಡರ ನಿವಾಸದಲ್ಲಿ ಯಾವತ್ತೂ ಕೂಡ ಈ ರೀತಿಯಾದಂತಹ ಸಂಕಷ್ಟ ಅವ್ರಿಗೆ ಎದುರಾಗಿರ್ಲಿಲ್ಲ. ಇವತ್ತು ಆ ರೀತಿಯ ಈ ಇತ್ತೀಚೆಗೆ ಅಂದ್ರೆ ಪ್ರಜ್ವಲ್ ರೇವಣ್ಣನವರ ಅವ್ರದ್ದು ಅನ್ನೋ ಅನ್ನುವಂತಹ ವಿಡಿಯೋ ಏನು ರಿಲೀಸ್ ಆಯಿತು, ಸೊ ಆ ಸಂದರ್ಭದಿಂದಲೂ ಕೂಡ ಸಾಕಷ್ಟು ಸಂಕಷ್ಟಗಳು ಎದುರಾಗ್ತಾ ಇದೆ. ಅವರು ಮುಜುಗರಕ್ಕೆ ಈಡು ಮಾಡುವಂತಹ ಕೆಲಸ ಆಗ್ತಾ ಇದೆ. ಈ ಕಾರಣಕ್ಕಾಗಿ ಯಾವುದೇ ರೀತಿಯಾಗಿ ಮುಂದಿನ ದಿನಗಳಲ್ಲಿ ಕುಟುಂಬಕ್ಕೆ ಯಾವುದೇ ತೊಂದರೆ ಆಗಬಾರ್ದು ಅನ್ನುವಂಥ ಕಾರಣಕ್ಕಾಗಿ ವಿಶೇಷವಾದಂತಹ ಪೂಜೆಯನ್ನ ಮಾಡೋದಕ್ಕೆ ಮುಂದಾಗಿದ್ದಾರೆ. ಅದರ ಜೊತೆಗೆ ಅರ್ಚಕರು ದೇವಸ್ಥಾನದಲ್ಲಿ ಮಾಡಿದಂತಹ ಪ್ರಸಾದ ಏನು ದೇವಸ್ಥಾನದಲ್ಲಿ ಅಭಿಷೇಕವನ್ನ ನೆರವೇರಿಸಿದ್ರು, ವಿಶೇಷವಾದಂತಹ ಪೂಜೆಯನ್ನ ನೆರವೇರಿಸಿದ್ರು. ಆ ಪ್ರಸಾದವನ್ನ ಕೂಡ ಇವತ್ತು ದೇವೇಗೌಡರ ಮನೆಯ ನಿವಾ ನಿವಾಸಕ್ಕೆ ತಂದಿರುವಂತದ್ದು. ಸೊ ಅವರ ಕುಟುಂಬಕ್ಕೆ ಯಾವುದೇ ರೀತಿಯಾಗಿ ಸಂಕಷ್ಟ ಎದುರಾಗಬಾರ್ದು ಅನ್ನುವಂಥ ಕಾರಣಕ್ಕಾಗಿ ಇವತ್ತು ವಿಶೇಷವಾಗಿ ಪೂಜೆಯನ್ನ ನೆರವೇರಿಸ್ತಾ ಇದ್ದಾರೆ. ಪ್ರತಿಮಾ
ವಿದ್ಯಾ, ಜೊತೆಗೆ ನಾವು ಗಮನಿಸ್ತೀವಿ, ಸಾಮಾನ್ಯವಾಗಿ ಯಾವುದೇ ರಾಜಕಾರಣಿ ಜೈಲಿಂದ ಬರ್ತಾರೆ ಅಂತಂದ್ರೆ ಬರ್ತಾ ಇದ್ದಂತೆ ಹಾರ ತುರಾಯಿಗಳು, ಬಹಳ ದೊಡ್ಡ ಸಂಭ್ರಮಾಚರಣೆ ಇವೆಲ್ಲವನ್ನ ನೋಡ್ತಾ ಇರ್ತೀವಿ. ಆದ್ರೆ ಈ ಬಾರಿ ಈ ವಿಚಾರದಲ್ಲಿ, ರೇವಣ್ಣ ವಿಚಾರದಲ್ಲಿ ಈ ಪ್ರಕರಣ ಭಿನ್ನ ಇದೆ. ಜೊತೆಗೆ ಈಗಾಗಲೇ ಕುಮಾರಸ್ವಾಮಿ ಅವರು ಕೂಡ ಹೇಳ್ತಾ ಇದ್ರು, ಅಂಥದ್ದು ಯಾವುದೇ ಸಂಭ್ರಮಾಚರಣೆ ಮಾಡಬೇಡಿ ಅನ್ನುವಂಥ ಹೇಳಿಕೆಯನ್ನು ಅವರು ಕೊಡ್ತಾ ಇದ್ರು ಕಾರ್ಯಕರ್ತರಿಗೆ. ಹಾಗಾಗಿ ಅಂತ ಯಾವುದೇ ಚಿತ್ರಣಗಳಲ್ಲಿ ಕಂಡು ಬರ್ತಾ ಇಲ್ವಾ ಅಂತ, ಅಥವಾ ಯಾರಾದ್ರೂ ಕಾರ್ಯಕರ್ತರುಗಳು ಬಂದಿದಾರಾ, ಅವರ ಜೈಕಾರಗಳನ್ನು ಕೇಳ್ತಾ ಇರುವಂಥದ್ದು ಅಂಥದ್ದೇನಾದ್ರು ಕಂಡು ಬರ್ತಾ ಇದೆಯಾ ಅಲ್ಲಿ?
ಪ್ರತಿಮಾ, ನೀವು ಹೇಳಿದಾಗೆ ಕುಮಾರಸ್ವಾಮಿ ಅವರು ಬೆಳಗ್ಗೆ ಕೂಡ ಸೂಚನೆಯನ್ನ ಕೊಟ್ಟಿದ್ರು ಕಾರ್ಯಕರ್ತರಿಗೆ, ಯಾರು ಕೂಡ ಸಂಭ್ರಮಾಚರಣೆಯನ್ನ ಮಾಡಬಾರ್ದು ಈ ಪ್ರಕರಣದಲ್ಲಿ ಅನ್ನುವಂಥ ಕಾರಣಕ್ಕಾಗಿ. ಸೊ ದೇವೇಗೌಡರ ಮನೆ ಬಳಿಯೂ ಕೂಡ ಬೆಳಗ್ಗೆಯಿಂದ ಯಾವುದೇ ಕಾರ್ಯಕರ್ತರು ಬಂದಿರಲಿಲ್ಲ. ಆದ್ರೆ ಈಗ ಎಚ್ ಡಿ ರೇವಣ್ಣ ಅವರು ಯಾವಾಗ ನೇರವಾಗಿ ಅವರು ದೇವೇಗೌಡರ ನಿವಾಸಕ್ಕೆ ಆಗಮಿಸ್ತಾರೆ ಅನ್ನುವಂಥದ್ದು ಗೊತ್ತಾಯ್ತು. ಸೊ ಆ ಸಂದರ್ಭದಲ್ಲಿ ಈಗ ಸ್ವಲ್ಪ ಸ್ವಲ್ಪನೇ ಕಾರ್ಯಕರ್ತರು ಕೂಡ ಬಂದು ಸೇರ್ತಾ ಇರುವಂತದ್ದು ನೀವು ನೋಡಬಹುದು. ಇವರೆಲ್ಲರೂ ಕೂಡ ಹಾಸನದ ಮೂಲದವರು ಇರಬಹುದು, ಅದರ ಜೊತೆಗೆ ಬೆಂಗಳೂರಿನಿಂದ ಬಂದಂತವರು ಕೂಡ ಸಾಕಷ್ಟು ಜನ ಇಲ್ಲಿ ಬರ್ತಾ ಇದ್ದಾರೆ. ಈಗ ರೇವಣ್ಣ ಅವರು ಯಾವಾಗ ದೇವೇಗೌಡರ ಮನೆಗೆ ಬಂದ್ರು ಬರ್ತಾರೆ ಅನ್ನುವಂಥದ್ದು ಗೊತ್ತಾಯ್ತು. ಸೊ ಆ ಸಂದರ್ಭದಲ್ಲಿ ಇಲ್ಲಿಗೆ ಕಾರ್ಯಕರ್ತರು ಬರ್ತಾ ಇದ್ದಾರೆ. ಸೊ ಅವರೇ ಇಲ್ಲಿದ್ದಾರೆ, ನಾನು ಅವ್ರನ್ನೇ ಮಾತನಾಡಿಸ್ತೀನಿ. ಎಲ್ಲಿಂದ ಬಂದಿದ್ದೀರಿ ಸರ್?
ನಾವು ಕೆ ಆರ್ ಪೇಟೆಯಿಂದ ಬಂದಿರೋದು.
ಕೆ ಆರ್ ಪೇಟೆಯಿಂದ. ಸರ್, ಈ ಪ್ರಕರಣ ವಿಭಿನ್ನ, ಅಂದ್ರೆ ಸಂಭ್ರಮಾಚರಣೆ ಮಾಡುವಂತಹ ಪ್ರಕರಣವೇ ಬೇರೆ, ಈ ಪ್ರಕರಣನೇ ಬೇರೆ. ನೀವೇನು ಹೇಳ್ತೀರಾ ಇವತ್ತು ರಿಲೀಸ್ ಆಗಿದ್ದಾರೆ?
ಇವತ್ತು ನಮಗೆ ಖುಷಿ ಕೊಡ್ತಾ ಇದೆ. ನಿರಪರಾಧಿ ರೇವಣ್ಣ ಅವರು ಇವತ್ತು ಬಿಡುಗಡೆ ಆಗಿದ್ದು ನಮಗೆಲ್ಲ ಭಾರಿ ಸಂತೋಷ. ಅವರು ಈ ಇದರಲ್ಲಿ ಯಾವುದ್ರಲ್ಲೂ ಭಾಗಿಯಾಗಿಲ್ಲ. ಅವರು ಬೇಕು ಅಂತ ರಾಜಕೀಯ ಉದ್ದೇಶಕ್ಕೋಸ್ಕರ ಕಾಂಗ್ರೆಸ್ನವರು ಅವ್ರನ್ನ ತೇಜೋವಧೆ ಮಾಡಿ ಅವ್ರನ್ನ ಜೈಲ್ಗೆ ಹಾಕ್ಸಿ ಇವೆಲ್ಲ ಇದು ಮಾಡ್ತಾಯಿದ್ದಾರೆ. ನಾವು ಅವ್ರನ್ನ ಅಭಿಮಾನಿಗಳು, ಅವ್ರು ನೋಡೋಕ್ಕೋಸ್ಕರ, ಅವ್ರನ್ನ ದರ್ಶನ ಮಾಡೋಕ್ಕೋಸ್ಕರ ನಾವು ಹಾಸ ಮತ್ತು ಕೆ ಆರ್ ಪೇಟೆ ಮತ್ತು ಹಾಸನದಿಂದ ಬಂದಿದ್ದೀವಿ.
ಸೊ ದೇವೇಗೌಡರು ಮನೆಗೆ ಬರ್ತಾರೆ ಅಂತ ಮೊದಲೇ ಗೊತ್ತಿತ್ತಾ ನಿಮ್ಗೆ?
ಗೊತ್ತಿತ್ತು ಗೊತ್ತಿತ್ತು ಬೆಳಿಗ್ಗೆ ಎಂಟು ಗಂಟೆಯಲ್ಲೇ ಗೊತ್ತಿತ್ತು.
ಗೊತ್ತಿತ್ತು. ಸೊ ಇನ್ನೊಬ್ರು ಇದ್ದಾರೆ, ಎಲ್ಲಿಂದ ಬಂದಿದ್ದೀರಾ ಸರ್? ಎಲ್ಲಿಂದ ಬಂದಿದ್ದೀರಾ?
ನಾವು ಕೇರ್ಪೇಟೆಯಿಂದನೇ.
ಓಕೆ.
ನಮಗೆ ನಿನ್ನೆ ಸಂಜೆ ಐದು ಐದುವರೆಗೆಲ್ಲ ವಿಚಾರ ಗೊತ್ತಾಯಿತು, ನಾಳೆ ಇವತ್ತೇ ಆಗಬೇಕಾಗಿತ್ತು ಅವ್ರ ಬಿಡುಗಡೆ ಅಂತ. ಹಾಗಾಗಿ ನಿನ್ನೆ ಆಗಲಿಲ್ಲ ಅಂತೇಳಿ ನಾವು ಬೆಳಿಗ್ಗೆಯಿಂದನೇ ಅವ್ರನ್ನ ನೋಡೋಕೆ ಸಲುವಾಗಿ ನಾವು ಅವ್ರನ್ನ ಅಭಿಮಾನಿಗಳು. ನಾವು ಕೇರ್ಪೇಟೆಯಿಂದ ಅವರು ಅಪರಾಧಿ ಆಗದೆ ಅದು ಇದೆಲ್ಲ ವಿರೋಧ ಪಕ್ಷದವರ ಕೈವಾಡ ಆಗಿರೋದ್ರಿಂದ ಇದು ನಾಳೆ ಕಾನೂನು ಪ್ರಕಾರ ಹೋರಾಡ್ತಾರೆ, ಅವ್ರಿಗೆ ಜಯ ಸಿಗ್ತದೆ ಅಂತ ಒಂದು ನಂಬಿಕೆ ಇದೆ ನಮಗೆ ಅವರು.
ಓಕೆ, ಕುಮಾರಸ್ವಾಮಿ ಅವರು ಸಂಭ್ರಮಾಚರಣೆ ಮಾಡಬೇಡಿ ಅಂತ ಹೇಳಿದ್ದಾರೆ. ನಿಮ್ಮ ನೀವೇನಾದ್ರೂ ಸಂಭ್ರಮಾಚರಣೆಗೆ ಏನಾದ್ರು
ಇಲ್ಲ ಇಲ್ಲ ಆ ಥರ ಸಂಭ್ರಮಾಚರಣೆ ಏನು ಮಾಡ್ತಾ ಇಲ್ಲ. ನಾವು ಅವ್ರ ಅಭಿಮಾನಿಯಾಗಿ, ಕಟ್ಟ ಅಭಿಮಾನಿಯಾಗಿ ಅವ್ರನ್ನ ಮಾತಾಡ್ಸ್ಕೊಂಡು ಹೋಗೋಣ ಅಂತ ಬಂದಿದ್ದೀವಿ ಅಷ್ಟೇ.
ಓಕೆ, ಅಭಿಮಾನಿಯಾಗಿ ಸಾಕಷ್ಟು ಜನ ಹಾಸನದಿಂದ, ಹಾಸನ ಮೂಲದವರು ಇರಬಹುದು, ಅದರ ಜೊತೆಗೆ ಹೊಳೆ ನರಸೀಪುರ, ಕೆ ಆರ್ ಪೇಟೆಯಿಂದಲೂ ಕೂಡ ಸಾಕಷ್ಟು ಜನ ಬರ್ತಾ ಇದ್ದಾರೆ ಪ್ರತಿಮಾ. ಯಾಕಂದ್ರೆ ನೇರವಾಗಿ ಎಲ್ಲರೂ ಕೂಡ ಊಹೆ ಮಾಡಿದ್ರು, ನೇರವಾಗಿ ಅವರು ಜೈಲಿಂದ ದೇವೇಗೌಡರ ಮನೆಗೆ ಬರ್ತಾರೆ ಅನ್ನುವಂಥದ್ದು ಸಾಕಷ್ಟು ಕಾರ್ಯಕರ್ತರಿಗೆ ಮೊದಲೇ ಗೊತ್ತಿತ್ತು ಅನ್ನುವಂಥ ಮಾತನ್ನ ಹೇಳ್ತಾ ಇದ್ದಾರೆ. ಸೊ ಈ ಕಾರಣಕ್ಕಾಗಿ ಬೆಳಗ್ಗೆಯಿಂದ ಯಾರು ಕೂಡ ಬಂದಿರಲಿಲ್ಲ. ಆದ್ರೆ ಈಗ ರೇವಣ್ಣ ಅವರು ಯಾವಾಗ ಇಲ್ಲಿಗೆ ಬಂದ್ರು, ಅವರನ್ನ ಮೇ ಬಿ ಅವರು ಏನು ಜೈಲಿಂದ ಹೊರಗಡೆ ಬಂದ್ರು, ಸೊ ಅಲ್ಲಿದ್ದಂತಹ ಕಾರ್ಯಕರ್ತರೆಲ್ಲರೂ ಕೂಡ ಅವರ ಅವರ ಜೊತೆಯೇ ಇಲ್ಲಿ ದೇವೇಗೌಡರ ನಿವಾಸಕ್ಕೆ ಆಗಮಿಸಿದ್ದಾರೆ. ಈಗ ದೇವೇಗೌಡರ ಮನೆ ಮುಂದೆ ಸಾಕಷ್ಟು ಜನ ಬರ್ತಾ ಇದ್ದಾರೆ. ಸೊ ಸಾಕಷ್ಟು ಜನ ಸೇರಿರುವಂತದ್ದು ಕೂಡ ನಿಮಗೆ ಕಾಣಿಸ್ತಾ ಇದೆ. ಸೊ ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಜನ ಆಗುವಂತಹ ನಿರೀಕ್ಷೆ ಇರುವಂತದ್ದು. ಯಾಕಂದ್ರೆ ಸಾಕಷ್ಟು ಜನ ದೇವೇಗೌಡರ ಅಭಿಮಾನಿಗಳಿರಬಹುದು, ರೇವಣ್ಣ ಅವರ ಅಭಿಮಾನಿಗಳಿರಬಹುದು, ಕುಮಾರಸ್ವಾಮಿ ಅವರ ಅಭಿಮಾನಿಗಳಿರಬಹುದು, ಸಾಕಷ್ಟು ಜನ ರೇವಣ್ಣ ಅವರ ಅರೆಸ್ಟ್ ಆದಂತ ಸಂದರ್ಭದಲ್ಲಿ ದೇವೇಗೌಡರ ಮನೆಗೆ ಈ ರೀತಿ ಆಗಬಾರ್ದಾಗಿತ್ತು, ಅವರ ಇಷ್ಟು ದಿನದ ರಾಜಕ ರಾಜಕಾರಣದಲ್ಲಿ ಯಾವತ್ತೂ ಕೂಡ ಈ ರೀತಿಯಾದಂತಹ ಆಪಾದನೆ ಬಂದಿರಲಿಲ್ಲ ಅನ್ನುವಂತಹ ಬೇಜಾರಿನ ಮಾತುಗಳನ್ನ ನಾವು ಕೇಳ್ತಾ ಇದ್ವಿ. ಸೊ ಈ ರೀತಿ ಅವರನ್ನ ರಾಜಕೀಯವಾಗಿ ಸಿಕ್ಕಿ ಹಾಕಿಸ್ಕೊಳ್ಳುವಂತಹ ಸಿಕ್ಕಿ ಹಾಕಿಸ್ಕೊ ಹಾಕಿಸುವಂತಹ ಕಾರ್ಯ ನಡೀತಾ ಇದೆ, ಅವರನ್ನ ರಾಜಕೀಯವಾಗಿ ಮುಗಿಸುವಂತಹ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ ಅನ್ನುವಂತಹ ಆರೋಪಗಳು ಕೂಡ ಕೇಳಿ ಬಂದಿತ್ತು. ಸೊ ಈ ಕಾರಣಕ್ಕಾಗಿ ಸಾಕಷ್ಟು ಜನ ಕಾರ್ಯಕರ್ತರು ಈಗ ಆಲ್ರೆಡಿ ರೇವಣ್ಣ ಅವರನ್ನ ಮಾತನಾಡಿಸೋದಕ್ಕಿರಬಹುದು, ಅದರ ಜೊತೆಗೆ ನಾಯಕರುಗಳನ್ನ ಮಾತನಾಡಿಸೋದಕ್ಕೆ ಸಾಕಷ್ಟು ಜನ ದೇವೇಗೌಡರ ನಿವಾಸಕ್ಕೆ ಬರ್ತಾ ಇದ್ದಾರೆ. ಸೊ ಇನ್ನೂ ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಕಾರ್ಯಕರ್ತರು ದೇವೇಗೌಡರ ಮನೆ ಬಳಿ ಬರುವಂತಹ ಸಾಧ್ಯತೆ ಇದೆ ಪ್ರತಿಮಾ.
ಎಸ್, ಹನ್ನೊಂದು ದಿನಗಳ ಹಿಂದೆ ವಿದ್ಯಾ ಇದೇ ಜಾಗದಿಂದ hd revanna ಅವರನ್ನ ಅರೆಸ್ಟ್ ಮಾಡಲಾಗಿತ್ತು. ದೇವೇಗೌಡರ ಆಶೀರ್ವಾದ ಪಡೆದು ನಾನು ಬಂದೆ ಅಂತನ್ನುವಂಥ ಮಾತುಗಳನ್ನ ರೇವಣ್ಣ ಹೇಳ್ತಾ ಇದ್ರು. ಒಬ್ಬ ಮಾಜಿ ಪ್ರಧಾನಿಯ ಪುತ್ರ, ಅವರು ಕೂಡ ಮಾಜಿ ಸಚಿವರು, ಹಾಲಿ ಶಾಸಕರು, ಬಹಳ ದೊಡ್ಡ ಕುಟುಂಬ, ಗೌರವನ ಇಂತಹ ಕುಟುಂಬ. ಇಂತಹ ದೊಡ್ಡ ಆಪಾದನೆ ಬಂದಂತಹ ಸಂದರ್ಭದಲ್ಲಿ ಪಕ್ಷಕ್ಕಿಂತ ಹೆಚ್ಚಾಗಿ ಆ ಕುಟುಂಬಕ್ಕೆ ಬಹಳ ದೊಡ್ಡ ಮುಜುಗರ ತಂದಂತಹ ವಿಚಾರ. ಈಗ ಅದೇ ಜಾಗಕ್ಕೆ, ಅದೇ ಮನೆಗೆ ಜೈಲಿನಿಂದ ಬಿಡುಗಡೆಯಾಗಿ ವಾಪಸ್ ಬಂದಿದ್ದಾರೆ. ಜಾಮೀನಿನ ಮೇಲೆ ಅವರು ವಾಪಸ್ ಬಂದಿರುವಂತದ್ದು. ಇನ್ನೂ ಕೂಡ ಪುತ್ರನ ಮೇಲೆ ಕೇಸ್ ಹಾಗೆ ಇದೆ. ಆದ್ರೆ ಈಗ ಅಲ್ಲಿ ಗಮನಿಸ್ತಾ ಇದ್ರೆ, ಚಿತ್ರಣವನ್ನ ನೋಡ್ತಾ ಇದ್ರೆ, ಅಂದು ಕಂಡು ಬಂದಂತಹ ಒಂದು ಆಘಾತ ಏನಿದೆ ಇವತ್ತು ಕೊಂಚ ರಿಲೀಫ್ ಆದಂತೆ ಕಂಡು ಬರ್ತಾ ಇದೆಯಾ? ಅಲ್ಲಿ ಕೊಂಚ ಆಕ್ಟಿವ್ ಆದಂತೆ ಕಂಡು ಬರ್ತಾ ಇದೆ. ಯಾಕಂದ್ರೆ ಕಂಪ್ಲೀಟ್ ಆಗಿ ಬಿಕೋ ಅಂತ ಇತ್ತು ದೇವೇಗೌಡರ ನಿವಾಸ.
ಖಂಡಿತವಾಗ್ಲೂ ಪ್ರತಿಮಾ, ನೀವು ಹೇಳ್ತಾ ಇರುವಂತಹದ್ದು ನೂರಕ್ಕೆ ನೂರು ಪರ್ಸೆಂಟ್ ನಿಜ ಅಂತಾನೆ ಹೇಳಬಹುದು. ಯಾಕಂದ್ರೆ ಈ ರೀತಿಯಾದಂತಹ ಆಪಾದನೆ ದೇವೇಗೌಡರ ಕುಟುಂಬದ ಮೇಲೆ ಯಾವತ್ತೂ ಕೂಡ ಬಂದಿರಲಿಲ್ಲ. ಆದ್ರೆ ಈ ವಿಚಾರ ಅಂದ್ರೆ ರಾಜಕೀಯ ವಿಚಾರಗಳಲ್ಲಿ ಸಾಕಷ್ಟು ಭಿನ್ನಾಭಿಪ್ರಾಯಗಳು ಬಂದಿರಬಹುದು, ಆಪಾದನೆಗಳು ಬಂದಿರಬಹುದು. ಆದ್ರೆ ಈ ಕೇಸ್ ನೀವು ಹೇಳ್ದಂತೆ ವಿಭಿನ್ನವಾಗಿದೆ. ದೇವೇಗೌಡರ ಅರವತ್ತೈದು ವರ್ಷದ ಈ ರಾಜಕೀಯ ಭವಿಷ್ಯದಲ್ಲಿ ಅವ್ರು ಯಾವತ್ತೂ ಕೂಡ ಈ ರೀತಿಯಾದಂತಹ ಒಂದು ಕಪ್ಪು ಚುಕ್ಕೆ ಕೂಡ ದೇವೇಗೌಡರ ಕುಟುಂಬದ ಮೇಲಾಗ್ಲಿ ಅಥವಾ ದೇವೇಗೌಡರ ಇತಿಹಾಸದಲ್ಲಿ ಅವರು ಯಾವತ್ತೂ ಕೂಡ ಈ ರೀತಿಯಾದಂತಹ ವಿಚಾರವಾಗಿ ಅವರಿಗೆ ಕಪ್ಪು ಚುಕ್ಕೆ ಬಿದ್ದಿರಲಿಲ್ಲ. ಆದ್ರೆ ಇದು ಈ ಪ್ರಕರಣ ಏನಿದೆ ಇದು ವಿಭಿನ್ನವಾಗಿರೋದ್ರಿಂದ ಅವರಿಗೆ ಸಾಕಷ್ಟು ಮುಜುಗರವನ್ನ ಉಂಟು ಮಾಡ್ತು. ಯಾಕಂದ್ರೆ ದೇವೇಗೌಡರು ಅಂತ ಹೇಳಿದ್ರೆ ಅವರ ಒಂದು ರೀತಿಯಾದಂತಹ ಎಲ್ಲ ಪಕ್ಷದ ನಾಯಕರುಗಳು ನಾಯಕರು ಕೂಡ ಗೌರವಿಸುವಂತಹ ಒಂದಷ್ಟು ಭಾವನೆಗಳನ್ನ ದೇವೇಗೌಡರು ಇಟ್ಕೊಂಡಿದ್ದಾರೆ. ಆದ್ರೆ ಈಗ ಈ ರೀತಿಯಾದಂತಹ ಆಪಾದನೆ ಬಂದಂಥದ್ದು ಸಾಕಷ್ಟು ಆಘಾತವನ್ನ ತಂದುಕೊಟ್ಟಿತ್ತು ದೇವೇಗೌಡರಿಗೆ.
Okay
ಸದ್ಯಕ್ಕೆ ಈಗ ಇಲ್ಲಿ ಏನ್ ಇವತ್ತು ರಿಲೀಸ್ ಆಗಿದ್ದಾರೆ, ಸೊ ಅದು ಸಾಕಷ್ಟು ಜನರಿಗೆ ಖುಷಿಯನ್ನ ತರ್ತಾ ಇರುವಂತದ್ದು ಪ್ರತಿಮಾ.
right ಎಸ್ ವಿದ್ಯಾ, ಹಾಗೆ ಸಂಪರ್ಕದಲ್ಲಿ ಇನ್ನಷ್ಟು ಡೀಟೇಲ್ಸ್ ಅನ್ನ ಪಡಿತೀನಿ. ಒಂದು.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.